ನೋಡಿ, ಇದೇ ಮಗ್ಗು ಹಿಂಗೆ ಕುಯ್ಬೇಕೀಗ, ಹಿಂಗೆ ಇಟ್ಕೋಬೇಕು. ಇದೇ ಮಗ್ಗು. ಇವನ ಹೆಸರು ತಮ್ಮಿ ಅಂತ.
ಅವನು ಹೇಗೆ ಕುಯ್ತಾವನ ಹೇಗೆ ಕುಯ್ಬೇಕು.
ಇವರು ನಮ್ಮ ಅಣ್ಣ. ನೋಡಿ, ಇವರೇ ನಮ್ಮ ಅಣ್ಣ.
ಸೊಳ್ಳೆ ಕರ್ಕೊಂಡು ಕುಯ್ಬೇಕು. ಸೊಳ್ಳೆ ಎಲ್ಲ ಕಚ್ಚಿ ಕಚ್ಚಿ ಸಾಯಿಸಿದ್ದಾವೆ.
ಸೊಳ್ಳೆ ಅದು ನಮ್ಮ ಅಣ್ಣನ ಮಗ.
ಇವನು ಸಂತು ಅಂತ, ನಮ್ಮ ಅಣ್ಣ ಮಗ ಸಂತು ಅಂತ, ನಮ್ಮ ದೊಡ್ಡಣ್ಣ ಮಗ ಸಂತು ಅಂತ ಅವನು.
ಸೊಳ್ಳೆ
ಇವರು ನಮ್ಮ ಮೂರನೇ ಅಣ್ಣ ಇವರು.
ಸೊಳ್ಳೆ ನಮಗೆ ಕಚ್ಚಿ ಸೊಳ್ಳೆ ಸಾಯ್ತಾ ಇದ್ದಾವೆ.
ಇವನು ಮೂರನೇ ಅಣ್ಣ ಮಗ, ಇವನು ತಮ್ಮಿ ಅಂತ. ಇವನು ತಮ್ಮಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡುವ ಮಾಡು, ಹೆದರ್ಕೋಬಾರ್ದು. ಹಾಯ್.
ನೋಡಿ, ಇವನು ತಮ್ಮಿ ಅಂತ, ವಿರಾಟ್ ಮೌರ್ಯ ಅಂತ ಇವನ ಹೆಸರು.
ವಿರಾಟ್ ಮೌರ್ಯ ಅಂತ. ವಿರಾಟ್ ಅದು ಅಲ್ಲ ಅಲ್ಲ,
ನಾವು ತಮ್ಮಿ ತಮ್ಮಿ ಅಂತ ಇವನ್ನ. ವಿರಾಟ್ ಮೌರ್ಯ,
ಮೌರ್ಯ ಅವ್ರದ್ದು ಫ್ಯಾಮಿಲಿ,
ಮೌರ್ಯ ಅಂತಾರೆ.
ಮೌರ್ಯ ಅವ್ರದ್ದು ಫ್ಯಾಮಿಲಿ.
ಇವನು ಒರಿಜಿನಲ್ ಹೆಸರು ವಿರಾಟ್ ಮೌರ್ಯ. ನಾವು ತಮ್ಮಿ ತಮ್ಮಿ ಅಂತ ಅಂತೀವಿ.
ಮುಖ ತೋರ್ಸ್ಬೇಕಾ? ತೋರಿಸ್ತವ್ರೆ.
ನೋಡಿ, ಈ ತರ ಸೆಣಬಿ ಸೊಪ್ಪು ಕುಯ್ತಾ ಇದೀವಿ ಅಂತ ಅನ್ಬೇಕು. ಇದು ಸೆಣಬಿ ಸೊಪ್ಪು, ಸೆಣಬಿ ಸೊಪ್ಪು ಕುಯ್ತಾ ಇದೀವಿ ನೋಡಿ.
ಇದನ್ನ ಒಗರಾಳೆ ಮಾಡಿ ಮುದ್ದೆ ಮಾಡಿ ತಿಂದರೆ
ಸೂಪರ್ ಆಗಿರ್ತದೆ.
ಸ್ವರ್ಗ
ಸ್ವರ್ಗ ಸಿಗುತ್ತೆ.
ಯಾವ ನಿಮ್ ಕಡೆ ಅಲ್ಲ ಇದು
ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಸೆಣಬಿನ ಸೊಪ್ಪು ಅಂತ ಅಂತೀವಿ.
ಅಂತೀವಿ. ಯಾವ್ಯಾವ ಕಡೆ ತಿಂತೀರಾ, ಯಾವ ಕಡೆ ತಿಂದಿಲ್ಲ ಕಮೆಂಟ್ ಮಾಡಿ.
ಸೆಣಬಿ ಸೊಪ್ಪು ಅಂತಲ್ಲ, ಸೆಣಬಿನ ಹೂವು, ಸೆಣಬಿನ ಹೂವು ಅಂತೀವಿ.
ಸೆಣಬಿನ ಹೂವು, ಸೆಣಬಿನ ಹೂವು, ಸೆಣಬಿನ ಮೊಗ್ಗು
ನೀವು ಯಾವ ರೀತಿ ಮಾಡ್ಕೊತಿರ್ತೀವಿ ಆ ಥರ ನಮಗೆ ಕೊಡಿ, ಕಮೆಂಟ್ ಮಾಡಿ.
ಈ ಥರ ಮಾಡಿ ಸೂಪರಾಗಿರ್ತದೆ.
ನಿಮ್ ಕಡೆ ಏನಂತಾರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ನಮ್ಮ ಕಡೆ ಸೆಣಬಿನ ಸೊಪ್ಪು ಅಂತೀವಿ, ನಿಮ್ಮ ಕಡೆ ಏನಂತಾರ ಗೊತ್ತಿಲ್ಲ.
ಸೆಣಬಿನ ಹೂವು,
ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ.
ಸೆಣಬಿನ ಹೂವು ಅಂತೀವಿ.
ಸೆಣಬಿನ ಹೂವು
ಇದನ್ನ ಈ ಥರ ಬೇಯಿಸ್ಕೋಬೇಕು,
ಮಾಡುವಾಗ ಅದು
ಈ ಥರ ಬಿಡಿಸ್ಕೋಬೇಕು, ಈ ಥರ ಬರೀ ಮೊಗ್ಗು ಮೊಗ್ಗು ಬಿಡಿಸ್ಕೋಬೇಕು
ಈ ಥರ ಬಿಡಿಸ್ಕೋಬೇಕು,
ಈಗ ನಾವು ತಮ್ಮಿ ಕುಯ್ದವ್ರು ಆ ಥರ ಕುಯ್ಬೇಕು.
ನೋಡಿ.
ನಾವು ಈ ಥರ ಕುಯ್ಬೇಕು, ಒಂದೊಂದೇ ಕೀಳ್ಬೇಕು,
ನೋಡಿ ಈ ಥರ ಕುಯ್ಬೇಕು. ಇದು
ತಮ್ಮಿ ತೋರಿಸಿ, ತಮ್ಮಿ ತಮ್ಮಿ ತರನೇ ಕುಯ್ಬೇಕು, ಇದೇ ತರ ಕುಯ್ಬೇಕು.
ಒಂದೊಂದೇ ಕೀಳ್ಬೇಕು. ಅದೇ
ಹಿಂಗೆ ಕುಯ್ಬೇಕು, ಹಿಂಗೆ
ಹಾ ಇಲ್ಲಿ ಹಾ ಈಗ ಕುಯ್ಬೇಕು.
ಹಿಂಗೆ ಕುಯ್ಬೇಕು ನೋಡಿ. ಇದೇ ಸೆಣಬಿನ ಸೊಪ್ಪಿನ ಗಿಡ, ಸೆಣಬಿನ ಮೊಗ್ಗು.
ನನಗೆ ಲೈಕ್ ಕೊಡದಿರೋ ಪರವಾಗಿಲ್ಲ, ತಮ್ಮಿಗಂತೂ ಲೈಕ್ ಕೊಡಿ, ಇವನಿಗೋಸ್ಕರ ಕೊಡಿ.
ತಮ್ಮಿಗಂತೂ ಲೈಕ್ ಕೊಡಿ, ಇವನ್ಗೋಸ್ಕರ ಕೊಡಿ. ಯಾಕಂದ್ರೆ.